ಬಸವರಾಜ, ಇವತ್ತಿನ ಈ ಸಚಿವ ಸಂಪುಟ ಸಭೆ ಇದೆಯಲ್ಲ, ಭಾರಿ ಕುತೂಹಲ ಕೆರಳಿಸ್ತಾ ಇದೆ. ನಂದಿ ಬೆಟ್ಟದಲ್ಲಿ ಮಾಡ್ತಿರುವಂತ ಸಭೆ, ಇವತ್ತಿನ ಸಭೆಯ ಅಜೆಂಡಾ ಏನು ಬಸವರಾಜ್?
ರಂಜಿತ್, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಬಳಿಕ ಒಂದಷ್ಟು ಹೊಸ ಬದಲಾವಣೆಗಳನ್ನ ಮಾಡ್ಬೇಕನ್ನುವಂತ ಧ್ಯೇಯೋದ್ದೇಶದಿಂದ ವಲಯವಾರು Cabinet Meeting ಗಳನ್ನ ಮಾಡ್ತಾ ಇದೆ. ಹಿಂದೆ ಕಲಬುರಗಿ ವಿಭಾಗದ ಸಭೆಯನ್ನ, ಕ್ಯಾಬಿನೆಟ್ ಸಭೆಯನ್ನ ಮಾಡಲಾಗಿತ್ತು. ಆಮೇಲೆ ಮೈಸೂರು ವಿಭಾಗದ ಕ್ಯಾಬಿನೆಟ್ ಸಭೆಯನ್ನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕೂಡ ಮಾಡಲಾಗಿತ್ತು. ಈಗ bengaluru ವಲಯದ ಸಭೆಯನ್ನ Chikkaballapur ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಕೋಲಾರ, Chikkaballapur, ತುಮಕೂರು, bengaluru ಗ್ರಾಮಾಂತರ, ರಾಮನಗರ ಜಿಲ್ಲೆ ಎಲ್ಲಾ ಜಿಲ್ಲೆಗಳನ್ನ ಒಳಗೊಂಡಂತೆ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಇಲ್ಲೊಂದಿಷ್ಟು ನಿರ್ಧಾರಗಳಾಗುವಂತದ್ದು, ಇಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಒಂದಷ್ಟು ಬಗೆಹರಿಸುವ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಅಲ್ಲಿ ಮಹತ್ವವಾದಂತಹ ತೀರ್ಮಾನಗಳು ಆಗ್ತಾ ಇದಾವೆ. ಇನ್ನು ಇನ್ನೊಂದು ಗಮನಿಸತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಒಂದಷ್ಟು ಜಿಲ್ಲೆಗಳ ಹೆಸರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು. bengaluru ದಕ್ಷಿಣ ಜಿಲ್ಲೆಯನ್ನ ಈಗಾಗಲೇ ಘೋಷಣೆ ಮಾಡಲಾಗಿರ್ತಕ್ಕಂಥದ್ದು. ಈಗ bengaluru ಗ್ರಾಮಾಂತರ ಜಿಲ್ಲೆಯನ್ನ bengaluru ಉತ್ತರ ಜಿಲ್ಲೆ ಅನ್ನುವಂತ ಒಂದು ಮರುನಾಮಕರಣ ಮಾಡೋದಕ್ಕೆ ಸರ್ಕಾರ ಹೊರಟಿರ್ತಕ್ಕಂಥದ್ದು. ಇದು ಬಹಳ ಪ್ರಮುಖವಾದಂತಹ ಘಟ್ಟ ಆಗುತ್ತೆ, ಯಾಕಂದ್ರೆ ಈ ಭಾಗದ ಜನತೆಗೆ. ಅದರ ಜೊತೆ ಜೊತೆಗೆ ಬಾಗೇಪಲ್ಲಿ ಹೆಸರನ್ನ ಭಾಗ್ಯನಗರ ಅನ್ನುವಂತ ಹೆಸರನ್ನಾಗಿ ಮಾಡ್ತಕ್ಕಂಥದ್ದು, ತೆಲುಗು ಪದವನ್ನ ತೆಗೆದು ಕನ್ನಡದ ಪದವನ್ನ ಸೇರ್ತಕ್ಕಂಥದ್ದು. ಇನ್ನು ಉಳಿದಂತೆ ವಸತಿ ಇಲಾಖೆ ವತಿಯಿಂದ ವಸತಿ ಶಾಲೆಗಳನ್ನ ನಿರ್ಮಾಣ ಮಾಡೋಕೆ ಕಾರ್ಮಿಕ ಇಲಾಖೆ ಈಗ ಮುಂದಾಗಿರ್ತಕ್ಕಂಥದ್ದು. 31 ಜಿಲ್ಲೆಗಳಲ್ಲಿ 1125 ಕೋಟಿ ರೂಪಾಯಿ ದೊಡ್ಡ ಮಟ್ಟದ ಇದೊಂದು ಯೋಜನೆ ಆಗಿರ್ತಕ್ಕಂಥದ್ದು. ಇದಕ್ಕೆ ಇವತ್ತು ಕ್ಯಾಬಿನೆಟ್ ಅನುಮೋದನೆ ನೀಡುವಂತ ಸಾಧ್ಯತೆಗಳಿದಾವೆ. ಇನ್ನು ಉಳಿದಂತೆ ತುಮಕೂರು, Chikkaballapur, ಕೋಲಾರ ಭಾಗದ ಕೆಲವೊಂದಿಷ್ಟು ನೀರು ತುಂಬಿಸತಕ್ಕಂಥ ಯೋಜನೆಗಳು ಕೂಡ ಕ್ಯಾಬಿನೆಟ್ ಅನುಮೋದನೆಗಳನ್ನ ನೀಡ್ತಾ ಇದೆ. ಹೀಗಾಗಿ ಈ ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಕ್ಯಾಬಿನೆಟ್ ಮೇಲೆ ಇಲ್ಲಿಯ ಜನಪ್ರತಿನಿಧಿಗಳು ಸಾಕಷ್ಟು ನಿರೀಕ್ಷಣೆ ಇಟ್ಕೊಂಡಿದ್ದಾರೆ. ಈ ಹಿಂದೆನೊಂದು ಕೂಡ ಬಜೆಟ್ ನಲ್ಲಿ ಘೋಷಣೆ ಮಾಡಿದಂತಹ ಒಂದಷ್ಟು ಯೋಜನೆಗಳನ್ನ ನೀವು ಸಾಕಾರಗೊಳಿಸಿದ ಹೊರತು ಇಲ್ಲಿ Cabinet Meeting ಮಾಡಬೇಡಿ ಅನ್ನುವಂತ ಒಂದಷ್ಟು ಮನವಿಯನ್ನ ಮಾಡಿದ್ರು. ಅದಕ್ಕೆ ಈಗಾಗಲೇ ಈಗ CM Siddaramaiah ಅವರು ಅನುಮೋದನೆ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಿದ್ರಿಂದ ಈಗ ಹೊಸ ಯೋಜನೆಗಳನ್ನ ಘೋಷಣೆ ಮಾಡುವುದಕ್ಕೆ ಮತ್ತು ಇಲ್ಲಿ ಇರ್ತಕ್ಕಂಥ ಕಾರ್ಯಗತವಾಗಿರ್ತಕ್ಕಂಥ ಯೋಜನೆಗಳ ಪರಿಶೀಲನೆ ಮಾಡುವ ದೃಷ್ಟಿಯಿಂದ ಈ ಒಂದು ಕ್ಯಾಬಿನೆಟ್ ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ರಂಜಿತ್,
ಇವತ್ತೆಲ್ಲರೂ ತಮ್ಮ ಕ್ಯಾಬಿನೆಟ್ನ ಎಲ್ಲ ಸದಸ್ಯರು ಕೂಡ ಇವತ್ತಿನ ಮೀಟಿಂಗ್ ನಲ್ಲಿ ಇರ್ತಾರ? ಅದ್ರ ಜೊತೆಗೆ Chikkaballapur ಸೇರಿದಂತೆ ಆ ಭಾಗದ ಕ್ಷೇತ್ರಗಳಿಗೆ ಸುಮಾರು 457 ಕೋಟಿ ಬಿಡುಗಡೆ ಮಾಡುವಂತ ವಿಚಾರ, ಇದೆಲ್ಲವೂ ಇವತ್ತು ಎಷ್ಟು ಪ್ರಸ್ತುತ ಇದೆ? ಸದ್ಯ ಏನೇನ್ ವಿಚಾರ ಇದೆ ಈಗ ರಾಜಕೀಯ ಪಡಸಾಲೆಯಲ್ಲಿ ಈ ಮೀಟಿಂಗ್ ಬಗ್ಗೆ?
ಖಂಡಿತ ಖಂಡಿತ ರಂಜಿತ್, ಖಂಡಿತ ರಂಜಿತ್, ಪ್ರಸ್ತುತ ವಿದ್ಯಮಾನಗಳ ಜೊತೆಗೆ ಈ ಭಾಗದ ಸಮಗ್ರ ಚರ್ಚೆ ಕೂಡ ನಡೀತಾ ಇರ್ತಕ್ಕಂಥ ನೀವು ಗಮನಿಸಿರಬಹುದು. ರಿಪಬ್ಲಿಕ್ ಸ್ಟೋರಿ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರದ ಹಂತದಲ್ಲಿ. ಅದರಲ್ಲೂ ಈ ಪರಿಶಿಷ್ಟ ಜಾತಿಯ ವರ್ಗದ ಒಂದು ಏನು ಒಳ ಮೀಸಲಾತಿ ವಿಚಾರವಾಗಿ ಸಮೀಕ್ಷೆ ನಡೀತಾ ಇತ್ತು. ಆ ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಕೇಳಿಕೊಂಡು ಬಂದ ಹಿನ್ನೆಲೆಯಲ್ಲಿ ಸರ್ಕಾರದ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದು ಕೂಡ ಔಪಚಾರಿಕವಾಗಿ ಚರ್ಚೆ ಆಗುತ್ತೆ ಮತ್ತು ಇದಕ್ಕೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೂಡ ಕ್ಯಾಬಿನೆಟ್ ಸಭೆ ಕೊಡ್ತಕ್ಕಂಥದ್ದು. ಇದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿರ್ಬೋದು, ಭಿನ್ನ ಮತದ ಹೇಳಿಕೆಗಳಿರ್ಬೋದು, ಇದಕ್ಕೆಲ್ಲಕ್ಕೂ ಕೂಡ ಕಡಿವಾಣ ಹಾಕುವಂತ ಕೆಲವು ಸೂಚನೆಯನ್ನು ಕೂಡ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ರೀತಿಯಲ್ಲಿ ನಿರ್ಣಯಗಳನ್ನ ತೆಗೆದುಕೊಳ್ಬಹುದು. ಇವೆಲ್ಲವೂ ಕೂಡ ರಾಜಕೀಯದ ಜೊತೆ ಜೊತೆಗೆ ಈ ಭಾಗದ ಅಭಿವೃದ್ಧಿ ಎಲ್ಲವನ್ನೂ ಕೂಡ ಸಮಗ್ರವಾಗಿ ಈ ಕ್ಯಾಬಿನೆಟ್ ಸಭೆಯಲ್ಲಿ ಸುದೀರ್ಘವಾದಂತಹ ಚರ್ಚೆ ಆಗುವಂತ ಸಾಧ್ಯತೆಗಳಿದಾವೆ.
ಓಕೆ ಬಸವರಾಜ್, thank you ತಮ್ಮೆಲ್ಲ ಮಾಹಿತಿಯಾಗಿ.
ರಂಜಿತ್.
ಬಸವರಾಜ, ಇವತ್ತಿನ ಈ ಸಚಿವ ಸಂಪುಟ ಸಭೆ ಇದೆಯಲ್ಲ, ಭಾರಿ ಕುತೂಹಲ ಕೆರಳಿಸ್ತಾ ಇದೆ. ನಂದಿ ಬೆಟ್ಟದಲ್ಲಿ ಮಾಡ್ತಿರುವಂತ ಸಭೆ, ಇವತ್ತಿನ ಸಭೆಯ ಅಜೆಂಡಾ ಏನು ಬಸವರಾಜ್?
ರಂಜಿತ್, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಬಳಿಕ ಒಂದಷ್ಟು ಹೊಸ ಬದಲಾವಣೆಗಳನ್ನ ಮಾಡ್ಬೇಕನ್ನುವಂತ ಧ್ಯೇಯೋದ್ದೇಶದಿಂದ ವಲಯವಾರು Cabinet Meeting ಗಳನ್ನ ಮಾಡ್ತಾ ಇದೆ. ಹಿಂದೆ ಕಲಬುರಗಿ ವಿಭಾಗದ ಸಭೆಯನ್ನ ಕ್ಯಾಬಿನೆಟ್ ಸಭೆಯನ್ನ ಮಾಡಲಾಗಿತ್ತು. ಆಮೇಲೆ ಮೈಸೂರು ವಿಭಾಗದ ಕ್ಯಾಬಿನೆಟ್ ಸಭೆಯನ್ನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕೂಡ ಮಾಡಲಾಗಿತ್ತು. ಈಗ bengaluru ವಲಯದ ಸಭೆಯನ್ನ Chikkaballapur ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಕೋಲಾರ, Chikkaballapur, ತುಮಕೂರು, bengaluru ಗ್ರಾಮಾಂತರ, ರಾಮನಗರ ಜಿಲ್ಲೆ ಎಲ್ಲಾ ಜಿಲ್ಲೆಗಳನ್ನ ಒಳಗೊಂಡಂತೆ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಇಲ್ಲೊಂದಿಷ್ಟು ನಿರ್ಧಾರಗಳಾಗುವಂತದ್ದು, ಇಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಒಂದಷ್ಟು ಬಗೆಹರಿಸುವ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಅಲ್ಲಿ ಮಹತ್ವವಾದಂತಹ ತೀರ್ಮಾನಗಳು ಆಗ್ತಾ ಇದಾವೆ. ಇನ್ನು ಇನ್ನೊಂದು ಗಮನಿಸತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಒಂದಷ್ಟು ಜಿಲ್ಲೆಗಳ ಹೆಸರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು. bengaluru ದಕ್ಷಿಣ ಜಿಲ್ಲೆಯನ್ನ ಈಗಾಗಲೇ ಘೋಷಣೆ ಮಾಡಲಾಗಿರ್ತಕ್ಕಂಥದ್ದು. ಈಗ bengaluru ಗ್ರಾಮಾಂತರ ಜಿಲ್ಲೆಯನ್ನ bengaluru ಉತ್ತರ ಜಿಲ್ಲೆ ಅನ್ನುವಂತ ಒಂದು ಮರುನಾಮಕರಣ ಮಾಡೋದಕ್ಕೆ ಸರ್ಕಾರ ಹೊರಟಿರ್ತಕ್ಕಂಥದ್ದು. ಇದು ಬಹಳ ಪ್ರಮುಖವಾದಂತಹ ಘಟ್ಟ ಆಗುತ್ತೆ, ಯಾಕಂದ್ರೆ ಈ ಭಾಗದ ಜನತೆಗೆ. ಅದರ ಜೊತೆ ಜೊತೆಗೆ ಬಾಗೇಪಲ್ಲಿ ಹೆಸರನ್ನ ಭಾಗ್ಯನಗರ ಅನ್ನುವಂತ ಹೆಸರನ್ನಾಗಿ ಮಾಡ್ತಕ್ಕಂಥದ್ದು, ತೆಲುಗು ಪದವನ್ನ ತೆಗೆದು ಕನ್ನಡದ ಪದವನ್ನ ಸೇರ್ತಕ್ಕಂಥದ್ದು. ಇನ್ನು ಉಳಿದಂತೆ ವಸತಿ ಇಲಾಖೆ ವತಿಯಿಂದ ವಸತಿ ಶಾಲೆಗಳನ್ನ ನಿರ್ಮಾಣ ಮಾಡೋಕೆ ಕಾರ್ಮಿಕ ಇಲಾಖೆ ಈಗ ಮುಂದಾಗಿರ್ತಕ್ಕಂಥದ್ದು. 31 ಜಿಲ್ಲೆಗಳಲ್ಲಿ 1125 ಕೋಟಿ ರೂಪಾಯಿ ದೊಡ್ಡ ಮಟ್ಟದ ಇದೊಂದು ಯೋಜನೆ ಆಗಿರ್ತಕ್ಕಂಥದ್ದು. ಇದಕ್ಕೆ ಇವತ್ತು ಕ್ಯಾಬಿನೆಟ್ ಅನುಮೋದನೆ ನೀಡುವಂತ ಸಾಧ್ಯತೆಗಳಿದಾವೆ. ಇನ್ನು ಉಳಿದಂತೆ ತುಮಕೂರು, Chikkaballapur, ಕೋಲಾರ ಭಾಗದ ಕೆಲವೊಂದಿಷ್ಟು ನೀರು ತುಂಬಿಸತಕ್ಕಂಥ ಯೋಜನೆಗಳು ಕೂಡ ಕ್ಯಾಬಿನೆಟ್ ಅನುಮೋದನೆಗಳನ್ನ ನೀಡ್ತಾ ಇದೆ. ಹೀಗಾಗಿ ಈ ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಕ್ಯಾಬಿನೆಟ್ ಮೇಲೆ ಇಲ್ಲಿಯ ಜನಪ್ರತಿನಿಧಿಗಳು ಸಾಕಷ್ಟು ನಿರೀಕ್ಷಣೆ ಇಟ್ಕೊಂಡಿದ್ದಾರೆ. ಈ ಹಿಂದೆನೊಂದು ಕೂಡ ಬಜೆಟ್ ನಲ್ಲಿ ಘೋಷಣೆ ಮಾಡಿದಂತಹ ಒಂದಷ್ಟು ಯೋಜನೆಗಳನ್ನ ನೀವು ಸಾಕಾರಗೊಳಿಸಿದ ಹೊರತು ಇಲ್ಲಿ Cabinet Meeting ಮಾಡಬೇಡಿ ಅನ್ನುವಂತ ಒಂದಷ್ಟು ಮನವಿಯನ್ನ ಮಾಡಿದ್ರು. ಅದಕ್ಕೆ ಈಗಾಗಲೇ ಈಗ CM Siddaramaiah ಅವರು ಅನುಮೋದನೆ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಿದ್ರಿಂದ ಈಗ ಹೊಸ ಯೋಜನೆಗಳನ್ನ ಘೋಷಣೆ ಮಾಡುವುದಕ್ಕೆ ಮತ್ತು ಇಲ್ಲಿ ಇರ್ತಕ್ಕಂಥ ಕಾರ್ಯಗತವಾಗಿರ್ತಕ್ಕಂಥ ಯೋಜನೆಗಳ ಪರಿಶೀಲನೆ ಮಾಡುವ ದೃಷ್ಟಿಯಿಂದ ಈ ಒಂದು ಕ್ಯಾಬಿನೆಟ್ ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ರಂಜಿತ್,
ಇವತ್ತೆಲ್ಲರೂ ತಮ್ಮ ಕ್ಯಾಬಿನೆಟ್ನ ಎಲ್ಲ ಸದಸ್ಯರು ಕೂಡ ಇವತ್ತಿನ ಮೀಟಿಂಗ್ ನಲ್ಲಿ ಇರ್ತಾರ? ಅದ್ರ ಜೊತೆಗೆ Chikkaballapur ಸೇರಿದಂತೆ ಆ ಭಾಗದ ಕ್ಷೇತ್ರಗಳಿಗೆ ಸುಮಾರು 457 ಕೋಟಿ ಬಿಡುಗಡೆ ಮಾಡುವಂತ ವಿಚಾರ, ಇದೆಲ್ಲವೂ ಇವತ್ತು ಎಷ್ಟು ಪ್ರಸ್ತುತ ಇದೆ? ಸದ್ಯ ಏನೇನ್ ವಿಚಾರ ಇದೆ ಈಗ ರಾಜಕೀಯ ಪಡಸಾಲೆಯಲ್ಲಿ ಈ ಮೀಟಿಂಗ್ ಬಗ್ಗೆ?
ಖಂಡಿತ ಖಂಡಿತ ರಂಜಿತ್, ಖಂಡಿತ ರಂಜಿತ್, ಪ್ರಸ್ತುತ ವಿದ್ಯಮಾನಗಳ ಜೊತೆಗೆ ಈ ಭಾಗದ ಸಮಗ್ರ ಚರ್ಚೆ ಕೂಡ ನಡೀತಾ ಇರ್ತಕ್ಕಂಥ ನೀವು ಗಮನಿಸಿರಬಹುದು. ರಿಪಬ್ಲಿಕ್ ಸ್ಟೋರಿ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರದ ಹಂತದಲ್ಲಿ. ಅದರಲ್ಲೂ ಈ ಪರಿಶಿಷ್ಟ ಜಾತಿಯ ವರ್ಗದ ಒಂದು ಏನು ಒಳ ಮೀಸಲಾತಿ ವಿಚಾರವಾಗಿ ಸಮೀಕ್ಷೆ ನಡೀತಾ ಇತ್ತು. ಆ ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಕೇಳಿಕೊಂಡು ಬಂದ ಹಿನ್ನೆಲೆಯಲ್ಲಿ ಸರ್ಕಾರದ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದು ಕೂಡ ಔಪಚಾರಿಕವಾಗಿ ಚರ್ಚೆ ಆಗುತ್ತೆ ಮತ್ತು ಇದಕ್ಕೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೂಡ ಕ್ಯಾಬಿನೆಟ್ ಸಭೆ ಕೊಡ್ತಕ್ಕಂಥದ್ದು. ಇದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿರ್ಬೋದು, ಭಿನ್ನ ಮತದ ಹೇಳಿಕೆಗಳಿರ್ಬೋದು, ಇದಕ್ಕೆಲ್ಲಕ್ಕೂ ಕೂಡ ಕಡಿವಾಣ ಹಾಕುವಂತ ಕೆಲವು ಸೂಚನೆಯನ್ನು ಕೂಡ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ರೀತಿಯಲ್ಲಿ ನಿರ್ಣಯಗಳನ್ನ ತೆಗೆದುಕೊಳ್ಬಹುದು. ಇವೆಲ್ಲವೂ ಕೂಡ ರಾಜಕೀಯದ ಜೊತೆ ಜೊತೆಗೆ ಈ ಭಾಗದ ಅಭಿವೃದ್ಧಿ ಎಲ್ಲವನ್ನೂ ಕೂಡ ಸಮಗ್ರವಾಗಿ ಈ ಕ್ಯಾಬಿನೆಟ್ ಸಭೆಯಲ್ಲಿ ಸುದೀರ್ಘವಾದಂತಹ ಚರ್ಚೆ ಆಗುವಂತ ಸಾಧ್ಯತೆಗಳಿದಾವೆ.
ಓಕೆ ಬಸವರಾಜ್, thank you ತಮ್ಮೆಲ್ಲ ಮಾಹಿತಿಯಾಗಿ.
ರಂಜಿತ್.
ಬಸವರಾಜ, ಇವತ್ತಿನ ಈ ಸಚಿವ ಸಂಪುಟ ಸಭೆ ಇದೆಯಲ್ಲ, ಭಾರಿ ಕುತೂಹಲ ಕೆರಳಿಸ್ತಾ ಇದೆ. ನಂದಿ ಬೆಟ್ಟದಲ್ಲಿ ಮಾಡ್ತಿರುವಂತ ಸಭೆ, ಇವತ್ತಿನ ಸಭೆಯ ಅಜೆಂಡಾ ಏನು ಬಸವರಾಜ್?
ರಂಜಿತ್, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಬಳಿಕ ಒಂದಷ್ಟು ಹೊಸ ಬದಲಾವಣೆಗಳನ್ನ ಮಾಡ್ಬೇಕನ್ನುವಂತ ಧ್ಯೇಯೋದ್ದೇಶದಿಂದ ವಲಯವಾರು Cabinet Meeting ಗಳನ್ನ ಮಾಡ್ತಾ ಇದೆ. ಹಿಂದೆ ಕಲಬುರಗಿ ವಿಭಾಗದ ಸಭೆಯನ್ನ ಕ್ಯಾಬಿನೆಟ್ ಸಭೆಯನ್ನ ಮಾಡಲಾಗಿತ್ತು. ಆಮೇಲೆ ಮೈಸೂರು ವಿಭಾಗದ ಕ್ಯಾಬಿನೆಟ್ ಸಭೆಯನ್ನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕೂಡ ಮಾಡಲಾಗಿತ್ತು. ಈಗ bengaluru ವಲಯದ ಸಭೆಯನ್ನ Chikkaballapur ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಕೋಲಾರ, Chikkaballapur, ತುಮಕೂರು, bengaluru ಗ್ರಾಮಾಂತರ, ರಾಮನಗರ ಜಿಲ್ಲೆ ಎಲ್ಲಾ ಜಿಲ್ಲೆಗಳನ್ನ ಒಳಗೊಂಡಂತೆ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಇಲ್ಲೊಂದಿಷ್ಟು ನಿರ್ಧಾರಗಳಾಗುವಂತದ್ದು, ಇಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಒಂದಷ್ಟು ಬಗೆಹರಿಸುವ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಅಲ್ಲಿ ಮಹತ್ವವಾದಂತಹ ತೀರ್ಮಾನಗಳು ಆಗ್ತಾ ಇದಾವೆ. ಇನ್ನು ಇನ್ನೊಂದು ಗಮನಿಸತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಒಂದಷ್ಟು ಜಿಲ್ಲೆಗಳ ಹೆಸರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು. bengaluru ದಕ್ಷಿಣ ಜಿಲ್ಲೆಯನ್ನ ಈಗಾಗಲೇ ಘೋಷಣೆ ಮಾಡಲಾಗಿರ್ತಕ್ಕಂಥದ್ದು. ಈಗ bengaluru ಗ್ರಾಮಾಂತರ ಜಿಲ್ಲೆಯನ್ನ bengaluru ಉತ್ತರ ಜಿಲ್ಲೆ ಅನ್ನುವಂತ ಒಂದು ಮರುನಾಮಕರಣ ಮಾಡೋದಕ್ಕೆ ಸರ್ಕಾರ ಹೊರಟಿರ್ತಕ್ಕಂಥದ್ದು. ಇದು ಬಹಳ ಪ್ರಮುಖವಾದಂತಹ ಘಟ್ಟ ಆಗುತ್ತೆ, ಯಾಕಂದ್ರೆ ಈ ಭಾಗದ ಜನತೆಗೆ. ಅದರ ಜೊತೆ ಜೊತೆಗೆ ಬಾಗೇಪಲ್ಲಿ ಹೆಸರನ್ನ ಭಾಗ್ಯನಗರ ಅನ್ನುವಂತ ಹೆಸರನ್ನಾಗಿ ಮಾಡ್ತಕ್ಕಂಥದ್ದು, ತೆಲುಗು ಪದವನ್ನ ತೆಗೆದು ಕನ್ನಡದ ಪದವನ್ನ ಸೇರ್ತಕ್ಕಂಥದ್ದು. ಇನ್ನು ಉಳಿದಂತೆ ವಸತಿ ಇಲಾಖೆ ವತಿಯಿಂದ ವಸತಿ ಶಾಲೆಗಳನ್ನ ನಿರ್ಮಾಣ ಮಾಡೋಕೆ ಕಾರ್ಮಿಕ ಇಲಾಖೆ ಈಗ ಮುಂದಾಗಿರ್ತಕ್ಕಂಥದ್ದು. 31 ಜಿಲ್ಲೆಗಳಲ್ಲಿ 1125 ಕೋಟಿ ರೂಪಾಯಿ ದೊಡ್ಡ ಮಟ್ಟದ ಇದೊಂದು ಯೋಜನೆ ಆಗಿರ್ತಕ್ಕಂಥದ್ದು. ಇದಕ್ಕೆ ಇವತ್ತು ಕ್ಯಾಬಿನೆಟ್ ಅನುಮೋದನೆ ನೀಡುವಂತ ಸಾಧ್ಯತೆಗಳಿದಾವೆ. ಇನ್ನು ಉಳಿದಂತೆ ತುಮಕೂರು, Chikkaballapur, ಕೋಲಾರ ಭಾಗದ ಕೆಲವೊಂದಿಷ್ಟು ನೀರು ತುಂಬಿಸತಕ್ಕಂಥ ಯೋಜನೆಗಳು ಕೂಡ ಕ್ಯಾಬಿನೆಟ್ ಅನುಮೋದನೆಗಳನ್ನ ನೀಡ್ತಾ ಇದೆ. ಹೀಗಾಗಿ ಈ ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಕ್ಯಾಬಿನೆಟ್ ಮೇಲೆ ಇಲ್ಲಿಯ ಜನಪ್ರತಿನಿಧಿಗಳು ಸಾಕಷ್ಟು ನಿರೀಕ್ಷಣೆ ಇಟ್ಕೊಂಡಿದ್ದಾರೆ. ಈ ಹಿಂದೆನೊಂದು ಕೂಡ ಬಜೆಟ್ ನಲ್ಲಿ ಘೋಷಣೆ ಮಾಡಿದಂತಹ ಒಂದಷ್ಟು ಯೋಜನೆಗಳನ್ನ ನೀವು ಸಾಕಾರಗೊಳಿಸಿದ ಹೊರತು ಇಲ್ಲಿ Cabinet Meeting ಮಾಡಬೇಡಿ ಅನ್ನುವಂತ ಒಂದಷ್ಟು ಮನವಿಯನ್ನ ಮಾಡಿದ್ರು. ಅದಕ್ಕೆ ಈಗಾಗಲೇ ಈಗ CM Siddaramaiah ಅವರು ಅನುಮೋದನೆ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಿದ್ರಿಂದ ಈಗ ಹೊಸ ಯೋಜನೆಗಳನ್ನ ಘೋಷಣೆ ಮಾಡುವುದಕ್ಕೆ ಮತ್ತು ಇಲ್ಲಿ ಇರ್ತಕ್ಕಂಥ ಕಾರ್ಯಗತವಾಗಿರ್ತಕ್ಕಂಥ ಯೋಜನೆಗಳ ಪರಿಶೀಲನೆ ಮಾಡುವ ದೃಷ್ಟಿಯಿಂದ ಈ ಒಂದು ಕ್ಯಾಬಿನೆಟ್ ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ರಂಜಿತ್,
ಇವತ್ತೆಲ್ಲರೂ ತಮ್ಮ ಕ್ಯಾಬಿನೆಟ್ನ ಎಲ್ಲ ಸದಸ್ಯರು ಕೂಡ ಇವತ್ತಿನ ಮೀಟಿಂಗ್ ನಲ್ಲಿ ಇರ್ತಾರ? ಅದ್ರ ಜೊತೆಗೆ Chikkaballapur ಸೇರಿದಂತೆ ಆ ಭಾಗದ ಕ್ಷೇತ್ರಗಳಿಗೆ ಸುಮಾರು 457 ಕೋಟಿ ಬಿಡುಗಡೆ ಮಾಡುವಂತ ವಿಚಾರ, ಇದೆಲ್ಲವೂ ಇವತ್ತು ಎಷ್ಟು ಪ್ರಸ್ತುತ ಇದೆ? ಸದ್ಯ ಏನೇನ್ ವಿಚಾರ ಇದೆ ಈಗ ರಾಜಕೀಯ ಪಡಸಾಲೆಯಲ್ಲಿ ಈ ಮೀಟಿಂಗ್ ಬಗ್ಗೆ?
ಖಂಡಿತ ಖಂಡಿತ ರಂಜಿತ್, ಖಂಡಿತ ರಂಜಿತ್, ಪ್ರಸ್ತುತ ವಿದ್ಯಮಾನಗಳ ಜೊತೆಗೆ ಈ ಭಾಗದ ಸಮಗ್ರ ಚರ್ಚೆ ಕೂಡ ನಡೀತಾ ಇರ್ತಕ್ಕಂಥ ನೀವು ಗಮನಿಸಿರಬಹುದು. ರಿಪಬ್ಲಿಕ್ ಸ್ಟೋರಿ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರದ ಹಂತದಲ್ಲಿ. ಅದರಲ್ಲೂ ಈ ಪರಿಶಿಷ್ಟ ಜಾತಿಯ ವರ್ಗದ ಒಂದು ಏನು ಒಳ ಮೀಸಲಾತಿ ವಿಚಾರವಾಗಿ ಸಮೀಕ್ಷೆ ನಡೀತಾ ಇತ್ತು. ಆ ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಕೇಳಿಕೊಂಡು ಬಂದ ಹಿನ್ನೆಲೆಯಲ್ಲಿ ಸರ್ಕಾರದ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದು ಕೂಡ ಔಪಚಾರಿಕವಾಗಿ ಚರ್ಚೆ ಆಗುತ್ತೆ ಮತ್ತು ಇದಕ್ಕೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೂಡ ಕ್ಯಾಬಿನೆಟ್ ಸಭೆ ಕೊಡ್ತಕ್ಕಂಥದ್ದು. ಇದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿರ್ಬೋದು, ಭಿನ್ನ ಮತದ ಹೇಳಿಕೆಗಳಿರ್ಬೋದು, ಇದಕ್ಕೆಲ್ಲಕ್ಕೂ ಕೂಡ ಕಡಿವಾಣ ಹಾಕುವಂತ ಕೆಲವು ಸೂಚನೆಯನ್ನು ಕೂಡ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ರೀತಿಯಲ್ಲಿ ನಿರ್ಣಯಗಳನ್ನ ತೆಗೆದುಕೊಳ್ಬಹುದು. ಇವೆಲ್ಲವೂ ಕೂಡ ರಾಜಕೀಯದ ಜೊತೆ ಜೊತೆಗೆ ಈ ಭಾಗದ ಅಭಿವೃದ್ಧಿ ಎಲ್ಲವನ್ನೂ ಕೂಡ ಸಮಗ್ರವಾಗಿ ಈ ಕ್ಯಾಬಿನೆಟ್ ಸಭೆಯಲ್ಲಿ ಸುದೀರ್ಘವಾದಂತಹ ಚರ್ಚೆ ಆಗುವಂತ ಸಾಧ್ಯತೆಗಳಿದಾವೆ.
ಓಕೆ Shivaraj, thank you ತಮ್ಮೆಲ್ಲ ಮಾಹಿತಿಯಾಗಿ.